ನೀವೆಲ್ಲಿಗೆ?
ಯಾರಾದ್ರೂ ದೂಡಿ ಬಿಟ್ಟದ್ದ?
ನನ್ನನ್ನು ಯಾರು ಸ್ವಾಮಿ ಹಾಗೆಲ್ಲ ದೂಡಿ ಬಿಡ್ತಾರೆ?
ಅಷ್ಟೇ, ನೀನೇ ಯಾರನ್ನಾದ್ರೂ ದೂಡ್ತಿ ಕುತ್ತಿಗೆ ಕೈ ಹಾಕಿ.
ನಾ ಏನ್ ಹೇಳುವುದು ನೀವು?
ಆ ಹಾ ಬರ್ಬಾರ್ದಿತ್ತ.
ಬಂದ್ರ ಹಾಗೆ ಹೇಳಿದ್ದ
ಮತ್ತೆ ಎಂತದ ಅದರ ರಾಗವೇ ಸರಿಯಿಲ್ಲ. ಬಂದ್ರೆ ಏನು?
ಅಂದ್ರೆ ಕಾರಣ ಉಂಟು. ಒಂದು ದಿವಸ ದಿವಸವು ಬೇಗ ಬಾರದೆ ಇರುವ ನೀವು ಇವತ್ತು ಬೇಗ ಬಂದ್ರಲ್ಲ.
ಆ ಯಾರು ಹೇಳಿದ್ದು ನಾನು ಬೇಗ ಬರುವುದಿಲ್ಲ ಅಂತ?
ಹಾ,
ನಾನು ಯಾವತ್ತೂ ಬೇಗ ಬರ್ತೇನೆ. ನೀನು ಬಾಗಿಲು ತೆಗಿಬೇಕಲ್ಲ ಬೇಗ.
ಬಾಗಿಲು ತೆಗೆಯುವುದು ಯಾಕೆ?
ಅಂತಪುರದಲ್ಲಿ ನೀನಿರುವಾಗ ನಾನು ಏಕಾಏಕಿಯಾಗಿ ಬರ್ಲಿಕ್ಕೆ ಆಗ್ತದ?
ಬಾಗಿಲು ದೂಡುವುದು, ಒಳಗೆ ಬರುವುದು.
ಹಾಗೆ ಬರ್ಲಿಕ್ಕೆ ಆಗುದಿಲ್ಲ. ಗಂಡ ಹೆಂಡತಿಯೇ ಹೌದು ಅಂತ ಆದ್ರೂ ಮೂರನೇವರು ಇರುವಾಗ ವರಿಸಿಕೊಂಡೇ ಇರ್ಲಿಕ್ಕೆ ಆಗ್ತದ?
ಹಾ, ಈಗ ಅಷ್ಟು ಮೂರನೇವರು ಯಾರು ಸ್ವಾಮಿ?
ಸಾಕಿ ಸಮೂಹ ಎಲ್ಲ ಇರುವಾಗ ನಾನು ಹೇಗೆ ಬರುದು?
ನೀವು ನೋಡದ ಸಖಿಯರು ಯಾರದು?
ಏನು ಸಖಿಯರನ್ನು ನೋಡ್ಲಿಕ್ಕಿರುವ
ಹಾಗಲ್ಲ, ಅಂತೂ ಬಂದ್ರಲ್ಲ.
ಮತ್ತೆ ಅಂತ ಬರಲೇಬಾರ್ದಿತ್ತು ಅಂತ
ಹಾಗಲ್ಲ, ಬಂದ್ರಲ್ಲ, ಯಾಕೆ ಅಂತ ಗೊತ್ತಾಗ್ಲಿಲ್ಲ ಅಂತ.
ಬಂದಲ್ಲ. ಓ ಮಂದಾಕಿನಿಯೇ
ಲಾಲಿಸೈ ಮಡದಿ ಮಂದಾಕಿನಿಯೇ, ಲಾಲಿಸೈ ಮಡದಿ ಮಂದಾಕಿನಿಯ ಸಾಕೇತ ಭೂಲೋಲ ನಿಮ್ಮ ಕುಮರಿಯನು ಲೀಲೆಯಿಂದು ಪವನದಿ ಕಂಡು ಮೆಚ್ಚಿಗ ಲಗ್ನ ಕೋಲೈ ಪಬಗೆ ಮುಂದಕೇನು ಲಾಲಿಸು.
ಲಾಲಿಸು ಮಂದವ.
ಮಂದ ನಿಮಗೆ ಎಂತದು ಮಂದ?
ಅದು ಪ್ರೀತಿಯಿಂದಲ್ವೇನೆ?
ಪ್ರೀತಿಯಿಂದ ಮಂದಾಕಿನಿ ಅಂತ ಕರೆದ್ರಾಗುದಿಲ್ಲ.
ನೀನು ಅರಮನೆಯಲ್ಲಿ ನಿನ್ನಷ್ಟಕ್ಕೆ ಅತ್ತಿಂದಿತ್ತ ಇತ್ತಿಂದತ್ತ ಸಂಚರಿಸುವಾಗ ನಾನೊಬ್ಬನೇ ಕೂತ್ಕೊಂಡು ನೋಡುವುದು, ನೀನು ನಡೆಯುವುದನ್ನು.
ಹಾ, ಯಾವುದನ್ನು? ನನ್ನನ್ನು ನಡೆಯುವುದನ್ನು.
ಹೌದೇ, ಬಹಳ ಚಂದ ಅಲ್ವಾ?
ಹೌದು ಸ್ವಾಮಿ, ನನ್ನ ಸೌಂದರ್ಯದ ಗುಟ್ಟೇ ಹಾಗೆ.
ಯಾರಾದ್ರೂ ನಿನ್ನನ್ನು ನೋಡಿದವರು ಒಂದು ಎರಡು ಹೆತ್ತವಳು ಅಂತ ಹೇಳಿಯಾರ ಅಲ್ವಾ?
ಹಾ, ಆಯ್ತು, ಇನ್ನು ಹೇಳಿಕೊಂಡು ಬನ್ನಿ ಎಲ್ಲರಿಗೂ. ಅವಳಿಗೆ ಒಂದು ವಯಸ್ಸಾಗಿದೆ, ವಯಸ್ಸಾಗಿದೆ, ಎರಡು ಹೆತ್ತವಳು ಅಂತ ಹೇಳಿಕೊಂಡು ಬನ್ನಿ.
ಹಾಗಲ್ವೇ?
ಮತ್ತೆ
ಆದ್ರೆ ಆ ಚುರುಕುತನ ಇನ್ನು ಕೂಡ
ಏನು ಹೆಣ್ಣು ಮಕ್ಕಳ ಹೆತ್ತಲ್ಲಿಗೆ ವಯಸ್ಸಾಯ್ತು ಅಂತ ಲೆಕ್ಕವ?
ಲೆಕ್ಕ ಹಾಗೆ, ಆದ್ರೆ ನಿನ್ನದು ಹಾಗಲ್ಲ.
ಹ್ಮ್, ಮತ್ತೆ
ಮಂದಾಕಿನಿಯ ನನ್ನ ಬದುಕಿನ ನಿಧಿಯ.
ಇದೆಂತದ್ದು ಸ್ವಾಮಿ, ಹೊಸ ಹೊಸ ರಾಗ ಇಲ್ಲ?
ಅದು ಸಂಸಾರ ಅಂತ ಹೇಳಿದ್ರೆ ಹಾಗೆ ಸರಸ ವಿರಸ ಸಮರಸ ಎಲ್ಲ ಇರ್ತದೆ.
ಹೌದಾ?
ಹಾ, ಮತ್ತೆ ಈಗ ಕಡಿಮೆ, ಒಂದು ಹದಿನೈದು ವರ್ಷಕ್ಕಿಂತ ಹಿಂದೆ.
ಒಳ್ಳೆ ಹಾಡ್ತೀರಲ್ವ ನೀವು? ಹಾ, ಬಾ.
ಹ್ಮ್
ಅಯ್ಯೋ ಅಲ್ಲ, ಹಾಡಿದ್ದು ಒಳ್ಳೇದಾಗಿದೆ.
ಹಾ,
ತಮ್ಮಯ್ಯ ಇನ್ನೊಮ್ಮೆ ಹಾಡಬೇಡಿ ಆಯ್ತಾ?
ಅದೇನು
ಅಬ್ಬ, ಸ್ವಲ್ಪ ಆದ್ರೂ ಶ್ರುತಿ ಎಲ್ಲ ಬೇಕು ಅದಕ್ಕೆ.
ಉಂಟಲ್ಲ.
ಅದವರಿಗಲ್ಲ.
ಹೌದು, ಮತ್ತೆ ಒಂದು ತಂಡದಲ್ಲಿ ಒಂದೇ ಇರುವುದು, ನಲವತ್ಮೂರು ಕೊಡ್ಲಿಕ್ಕೆ ಆಗ್ತದ?
ಹಾಗೆ ಸರಿಯಪ್ಪ, ಈ ರಾಗ ಇಲ್ಲ ಯಾಕೆ ಅಂತ ಬೇಕಾ?
ಇದು ನಾನು ರಾಜಸ್ಥಾನದಲ್ಲಿದ್ದದ್ದು ಗೊತ್ತುಂಟಲ್ಲ.
ಓ, ನೀವು ಅಲ್ಲಿಯೂ ಇದ್ರಿ?
ಒಂದು ಬಿಡ್ತೇನೆ.
ಅದ್ಯಾಕೆ?
ರಾಜಸ್ಥಾನ ಅಂತ ಹೇಳಿದ್ರೆ ಏನು, ಹೊಯ್ಗೆ ರಾಶಿಯಲ್ಲಿದ್ದೆ ಅಂತ ಹೇಳಿದ್ದ?
ಮತ್ತೆಂತದ್ದು ರಾಜಸ್ಥಾನ ಎಲ್ಲ ಹೇಳ್ತೀರಿ?
ರಾಜನಾದ ನಾನು ಆಸ್ಥಾನದಲ್ಲಿದ್ದ ವಿಷಯ ಗೊತ್ತಿದೆಯಲ್ಲ.
ಆ ಓಲಗದಲ್ಲಿದ್ದಾಗ ಹಾಗೆ
ಆ ಒಬ್ಬ ವಯೋವೃದ್ಧ ಬಂದ, ನೀ ಗಮನಿಸಿದೆಯೋ?
ಹಾಗೆಲ್ಲ ಮುದುಕರನ್ನೆಲ್ಲ ನೋಡುವುದಿಲ್ಲ ಬಿಡಿ.
ಅದಷ್ಟೇ.
ಹ್ಮ್,
ಒಂದು ವೇಳೆ ನೋಡುವುದು ಹೌದು ಅಂತಾದ್ರೆ ನನ್ನ ಪರಿಸ್ಥಿತಿ ಹೀಗಾಗ್ತಿತ್ತ?
ಮುದುಕರ ಕುರಿತ ಆಸಕ್ತಿ ಇಲ್ಲ ಹೇಳಿದ್ದು ಸ್ವಾಮಿ.
ನಾನು ಅದನ್ನೇ ಹೇಳಿದ್ದು, ಆಸಕ್ತಿ ಇರ್ತಿದ್ರೆ ನನ್ನ ಪರಿಸ್ಥಿತಿ ಹೀಗಾಗ್ತಿತ್ತ?
ನೋಡ್ಲಿಲ್ಲ.
ಆಯ್ತಾ?
ಹಾ ಆಯ್ತು.
ನೋಡ್ಲಿಲ್ಲ. ಹಾ,
ಬಂದವ ಬೇರೆ ಯಾರು ಅಲ್ಲ, ಅಯೋಧ್ಯೆಯ ಮಂತ್ರಿಯಾದಂತಹ ಸುಮಂತ್ರ.
ಯಾರು? ಓ ದೇವರೇ, ಎಷ್ಟು ಸಲ ಹೇಳಿದ್ದೇನೆ ನಿಮಗೆ, ಎಷ್ಟು ಸಲ ಹೇಳಿದ್ದೇನೆ, ಒಂದು ಲೆಕ್ಕಾಚಾರ ಏನೇ ಇದ್ರು ಕೊಟ್ಟು ಮುಗಿಸಿಕೊಳ್ಬೇಕು, ಇಲ್ಲದಿದ್ರೆ ಮನೆಗೆ ಬರ್ತಾರೆ ಅಂತ ಹೇಳಿದ್ದೇನೆ ಇಲ್ವಾ?
ಹಾ, ಯಾವುದು? ಹಾ, ನಮ್ಮದು ಲೆಕ್ಕಾಚಾರ <laughs> ಎಲ್ಲಿಯೂ ಇಲ್ಲ, ಎಲ್ಲಿಯೂ ಇಲ್ಲ, ಕೊಡ್ಲಿಕ್ಕೆ ಇಲ್ಲ ಅಂತ ತೀರ್ಮಾನ ಮಾಡಿದ್ದೇವೆ.
ಹಾ, ಹೌದು. ಹ ಸತ್ಯ ಕೊಡ್ಲಿಕ್ಕೆ ಸತ್ಯ ಕೊಡ್ಲಿಕ್ಕಿಲ್ವಾ?
ಇಲ್ಲ, ಮನಸ್ಸಿನಲ್ಲಿ ಒಂದು ಲೆಕ್ಕಾಚಾರ ಉಂಟು, ಅದು ನೋಡುವ, ನಾವು ಒಳ್ಳೇದಾಗುವಾಗ ಕೊಡುದಲ್ವಾ?
ಮನಸ್ಸಿನಲ್ಲಿ ಒಂದು ಅದು ಕೊಡ್ಲಿಕ್ಕೆ ಇಲ್ವಾ?
ಕೊಡ್ಲಿಕ್ಕೆ ಅಂತಲ್ಲ, ತಗೊಂಡವರಿಗೂ ಕೊಟ್ಟವರಿಗೂ ಗೊತ್ತಿದ್ರೆ ಆಯ್ತು ಮನಸ್ಸಿನಲ್ಲಿ, ಅದು ಗೊತ್ತುಂಟು.
ಹಾ ಹಾ ಸರಿ ಸರಿ ಸರಿ, ನಿಮ್ಮ ಲೆಕ್ಕ ಅಲ್ವಾ?
ಹೌದು ಹೌದು, ಆಯ್ತಾ.
ಹಾ
ಅವ ಬಂದದ್ದು ಲೆಕ್ಕಾಚಾರ ಸಾಮಂತನಾಗಿ, ನಾನು ಸಾಮಂತ ಎನ್ನುವ ಕಾರಣದಿಂದ ಬಂದದ್ದಲ್ಲ, ಅಲ್ಲ, ಅವ ಕನ್ಯಾಸಂಧಾನಕ್ಕೆ ಬಂದದ್ದು.
ಹ್ಮ್, ಕಪ್ಪಕ್ ತಕೊಳ್ಳಿಕ್ಕೆಲ್ಲ. ಮತ್ತೆ ಇಲ್ಲಿ ಯಾರು ಸ್ವಾಮಿ?
ನೀನು ಸೀರೆ ಸೆರಗು ಸರಿ ಮಾಡಿಕೊಳ್ಬೇಡ, ನಿನಗೆ ದೇವರಾಣೆ ಇನ್ನೂ ಮದುವೆ ಮಾಡಿಸುವುದಿಲ್ಲ.
ನನಗೆ ಎತ್ತದಕ್ಕೆ ಮದುವೆ?
ಮತ್ತೆಂತದ್ದು ಸೀರೆ ಸೆರಗು ಸರಿ ಮಾಡುದು?
ಹಾಗಲ್ಲ, ಇಲ್ಲಿ ಯಾರು ಅಂತ.
ಯಾರು ಅಂತ?
ಹಾ,
ನಮ್ಮ ಮನೆಯಲ್ಲಿ ಇಲ್ವೇನೆ ಹೆಣ್ಣು, ಮಗಳಾದಂತಹ ಕೈಕೆ ಉಪವನಕ್ಕೆ ಹೋದವಳು, ಅಯೋಧ್ಯೆಯ ಚಕ್ರವರ್ತಿಯಾದಂತಹ ನೇಮಿ ಮೃಗಬೇಟೆಗೆ ಬಂದನಂತೆ.
ಯಾರು? ಹ್ಮ್ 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 ಹ್ಮ್
ಪರಸ್ಪರ ಕಣ್ಣು ಕಣ್ಣು ಒಂದಾಗಿದೆ, ವಯಸ್ಸು ಸಣ್ಣದಲ್ವೋ, ಮನಸ್ಸು ಮನಸ್ಸು ಒಂದಾಗಿದೆ, ಅವರವರಿಗೆ ಆಗಬಹುದು ಅಂತ ಅನ್ನಿಸಿದೆ.
ಹ್ಮ್ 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 ಹ್ಮ್
ಆದರೂ ಚಕ್ರವರ್ತಿ ಆದರೂ ಸಂಸ್ಕಾರ ವಿಹೀನನಾಗಿ ವ್ಯವಹರಿಸಲಿಲ್ಲ.
ಹ್ಮ್
ಕನ್ಯಾಸಂಧಾನಕ್ಕೆ ವಯೋವೃದ್ಧನನ್ನೇ ಕಳುಹಿಸಿದ್ದಾರೆ.
ಆಯ್ತಾ? ಒಪ್ಪಿಗೆ ಕೊಟ್ಟಾಯ್ತಾ?
ಯಾರು ಯಾರು ಒಪ್ಪಿಗೆ ಕೊಟ್ಟಿದ್ದೇನೆ ಅಂತ ಯಾರು ಹೇಳಿದ್ದು?
ಮದುವೆ ಆಗ್ಬೋದು ಅಂತ ಹೇಳಿ ಆಯ್ತಾ? ಮತ್ತೆ ನೀವು ಮತ್ತೆ ಈಗ ಬಂದ್ರು ಹೋದ್ರು ಅಂತ ಎಲ್ಲ ಹೇಳ್ತಾ ಇದ್ರಿ.
ಮದುವೆ ಆದ ಮಾರನೇ ದಿವಸ ನೀನು ಹಾಕಿದ ಗೆರೆಯನ್ನೇ ಒರೆಸಲಿಲ್ಲ, ಇನ್ನು ಒಪ್ಪಿಗೆ ಕೊಡ್ತೇನ ನಿನ್ನಲ್ಲಿ ಕೇಳಲಿಕ್ಕೆ?
ಹಾ, ಮತ್ತೆ ಇಲ್ಲಿಗೆ ಯಾಕೆ ಬಂದದ್ದು? ನಾನು ಹೇಳಲಿಕ್ಕ
ಆ
ತರಬಲ್ಲ ನಲ್ಲ ತರಬಲ್ಲ ತರಬಲ್ಲ ಸಂಬಂಧ ಪರಿಹಾಸ್ಯದನು ಬಂದ ಅರಸನು ದಿಟವು ಸಾಕೇತಕ್ಕೆ ಇನ್ನು ಪರಿಣಯ ಬಯಕೆ ಸಾಕು ಏತಕ್ಕೆ.
ತರವಲ್ಲ.
ಒಂದ ಸಾಕೇತಕ್ಕೆ ಅಂತ ಹೇಳ್ಬೇಕು, ಇಲ್ಲದಿದ್ರೆ ಸಾಕು ಏತಕ್ಕೆ. ಅದು ಎರಡೆರಡು ಯಾಕೆ
ಓಯ್, ಅದಕ್ಕೆ ನಾನು ಮಾತಾಡ್ಲಿಕ್ಕೆ ನೀವ್ಯಾಕೆ ಗಡಿಬಿಡಿ ಮಾಡುದು?
ಓ ಅವರಲ್ಲಿ ಕೇಳಿ.
ಆಯ್ತಾಗದು?
ಇರೆಯ ನಿರ್ವರಿಗಾತ ಗರೆಯ ಮೀರಿದ ಕಾಂತ ತರಣೆ ಯೌವನೆ ಜಾಣೆ ಪರಿಜ್ಞಾನವಿದೆ ತಾನೆ. ತರವಲ್ಲ ನಲ್ಲ ತರವಲ್ಲ.
ಓಯ್, ಇಲ್ಲಿ ಬನ್ನಿ ಬನ್ನಿ ಬನ್ನಿ. ಹಾ, ನಿಲ್ಲಿ.
ಹ್ಮ್ ನಾನು ಗಂಡ,
ನನಗೆ ಗೊತ್ತುಂಟಲ್ಲ,
ನಿನಗೆ ಹೆಂಡತಿಯಾಗೆ ಕಾಣ್ತದ ನಾನು ಹೇಳಿದ್ದಷ್ಟೆ.
ಹಾಗೆ ಹೇಳಿದ್ರ ನಾನು? ನಿಮ್ಮ ಊರಿನವರಲ್ಲೆಲ್ಲ ನಾನು ಗಂಡ ಗಂಡ ಅಂತ ಹೇಳಿಕೊಂಡು ಬರ್ತೀರಾ?
ಆ ಇಲ್ಲ ಇಲ್ಲ.
ಹಾಗಲ್ಲ ನಾನು ಹೇಳುವುದು.
ಓ,
ನಿಮ್ಮ ತಲೆ ಎನ್ನುವುದು ನಿಮ್ಮ ಕಂಕುಳಡಿಯಲ್ಲಿ ಉಂಟಾ ಸ್ವಾಮಿ? ಆಯ್ತಲ್ಲ, ಎಂತದ್ದು ಕಂಕುಳಡಿಯಲ್ಲಿ ಸಿಕ್ಕಿಸಿಕೊಂಡು ಬಂದದ್ದ?
ಮತ್ತೆ ಉಂಟಾ ಅಂತ ಕೇಳಿದ್ಯಾಕೆ?
ಹಾಗಲ್ಲ, ನಿಮ್ಮ ತಲೆಯಲ್ಲಿ ಬುದ್ಧಿ ಉಂಟು ಕೇಳಿದ್ದು ನಾನು.
ಹಾ, <laughs> ಬುದ್ಧಿ ಉಂಟು ಅಂತಾದ್ರೆ ತಲೆ ಇರುವುದು ಲಕ್ಷಣ, ತಲೆ ಉಂಟು ಅಂತಾದ್ರೆ ಕಿರೀಟ ಕಟ್ಟಲಿಕ್ಕೆ ಆಗುದು.
ಹಾ ಹಾ
ನಾ ಕಿರೀಟ ಕಟ್ಟಿದ್ದೇನೆ ಅಂತಾದ್ರೆ ತಲೆ ಉಂಟು, ತಲೆ ಉಂಟು ಅಂತಾದ್ರೆ ಬುದ್ಧಿ ಉಂಟು ಅಂತಲೇ ಲೆಕ್ಕ ಅಲ್ವಾ?
ಹಾ, ಹಾಗೆ ತಲೆ ಇದ್ದವರಿಗೆಲ್ಲ ಬುದ್ಧಿ ಉಂಟು ಅಂತ ಏನೂ ಇಲ್ಲ.
ನಾನು ನಿನ್ನ ವಿಷಯ ಹೇಳಿದ್ದು ಅಲ್ಲ.
ಏನು ನೀವು ಮಾತಾಡುವುದು?
ಹಾ.
ಹಾಗಲ್ಲ.
ಹಾ.
ಎಷ್ಟು ಸಲ ಹೇಳಿದ್ದೇನೆ ನಿಮಗೆ.
ಯಾವುದು?
ಈ ಮದುವೆ ಎನ್ನುವುದರ ವಿಚಾರದ ಕುರಿತಾಗಿ ಒಂದು.
ಹಾ.